ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಒಂದು ಹಳೆಯ ಕಾಲದ ಖಾದ್ಯ ಅಂದರೆ ಟ್ರೆಡಿಷ್ನಲ್ ರೆಸಿಪಿ ಮಾಡಿ ತೋರಿಸಿದ್ದೀನಿ. ಅದೇನೆಂದರೆ ಅಕ್ಕಿ ತರಿ ಉಪ್ಪಿಟ್ಟು. ಈಗಿನ ಕಾಲದ ಅಕ್ಕಿ ತರಿ ಉಪ್ಪಿಟ್ಟಲ್ಲ, ಇದು ಹಳೆಯ ಕಾಲದ ರೀತಿ ಶೈಲಿಯಲ್ಲಿ ಮಾಡಿ ತೋರಿಸಿದ್ದೀನಿ. ಪುಡಿ ಮಾಡಿಕೊಂಡು ಆ ಪುಡಿನ ಈ ಅಕ್ಕಿ ತರಿಗೆ ಬೆರೆಸಿ ಮಾಡಿದ್ದೀನಿ. ಹಾಗಾಗಿ ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಆವಾಗ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಮತ್ತು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ನಿಮಗೆ ಮೊದಲು ಬಂದು ತಲುಪತ್ತೆ. ಮತ್ತು ಇನ್ನೊಂದು ವಿಷಯ, ಇದು ಟ್ರೆಡಿಷ್ನಲ್ ಅಡುಗೆ ಅಂತ ಹೇಳಿದ್ದೀನಿ, ಹಾಗಾಗಿ ಇದರೊಳಗೆ ಈರುಳ್ಳಿ, ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಈಗ ಅಜ್ಜಿ ಕಾಲದ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋದು ನೋಡೋಣವಾ? ಇವತ್ತು ನಾ ಮಾಡಿರುವ ಉಪ್ಪಿಟ್ಟು ಕ್ವಾಂಟಿಟಿ ಒಂದು ಎಂಟರಿಂದ ಹತ್ತು ಜನಕ್ಕೆ ಸುಲಭವಾಗಿ ಉಪಹಾರಕ್ಕಾಗತ್ತೆ. ಸಾಂಪ್ರದಾಯಿಕ ಅಥವಾ ಟ್ರೆಡಿಷನಲ್ ಸ್ಟೈಲಲ್ಲಿ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋಕ್ಕೆ ನಾನು ಎಲ್ಲದಕ್ಕಿಂತ ಮೊದಲು ಮೂರು ಟೀ ಸ್ಪೂನಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಈ ತೊಗರಿ ಬೇಳೆನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಎರಡು ಟೀ ಸ್ಪೂನಷ್ಟು ಜೀರಿಗೆ, ಜೀರಿಗೆ ಚಟಪಟಿ ಅಂತಿದೆ, ಚಟ್ಕೊಡ್ತಾ ಇದೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸು. ನಿಮಗೆ ಆಶ್ಚರ್ಯ ಆಗ್ಬೋದು, ಸೋಜಿಗ ಅನ್ನಿಸ್ಬೋದು, ಇದೇನಿದು ಇವರು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತೀನಿ ಅಂತಿದ್ದಾರೆ, ಇದೆಲ್ಲ ಏನೇನೋ ಮಾಡ್ತಿದ್ದಾರಲ್ಲಪ್ಪ, ಇದೆಲ್ಲ ಯಾಕೆ ಬೇಕು ಅಕ್ಕಿ ತರಿ ಉಪ್ಪಿಟ್ಟಿಗೆ ಅಂತ. ಇದು ಬೇಕು, ಯಾಕಂದ್ರೆ ಇವತ್ತು ನಾ ಮಾಡ್ತಿರೋದು ನಮ್ಮ ಅಜ್ಜಿ ಕಾಲದ ಅಕ್ಕಿ ತರಿ ಉಪ್ಪಿಟ್ಟು. ಈಗಿನ ಕಾಲದ ಮಾಡರ್ನ್ ಟ್ರೆಂಡಿಂಗ್ ಅಕ್ಕಿ ತರಿ ಉಪ್ಪಿಟ್ಟಲ್ಲ. ಸೊ ಹಳೆಯ ಕಾಲದು, ಅಜ್ಜಿ ಕಾಲದು, ನಮ್ಮ ಅಮ್ಮನ ಕಾಲದು ಉಪ್ಪಿಟ್ಟು ಮಾಡೋದಕ್ಕೆ, ಅಕ್ಕಿ ತರಿ ಉಪ್ಪಿಟ್ಟು ಮಾಡೋದಕ್ಕೆ ಇದೆಲ್ಲ ಬೇಕು. ಈಗ ಚೆನ್ನಾಗಿ ಹುರಿದಿದೆ. ಇದನ್ನು ತೆಗೆದು ಈಗ ಬೇರೆ ತಟ್ಟೆಗೆ ಹಾಕೋತೀನಿ. ಸ್ವಲ್ಪ ಆರೋಕ್ ಬಿಡೋಣ. ನೀವು ಈ ವಿಡಿಯೋನ ಪೂರ್ತಿ ನೋಡಿದ್ರೆ ಇದನ್ನ ನಾ ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗತ್ತೆ ಮತ್ತು ನಿಮಗೂ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈಗ ಅದೇ ಪ್ಯಾನಿಗೆ ಒಂದು ಐದು ಎಸ್ಲು ಕರಿಬೇವು ತೊಳ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿಟ್ಟಿದ್ದೀನಿ, ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಕರಿಬೇವು ಹುರಿದಿದೆ. ಇವಾಗ ನಾ ಅಕ್ಕಿ ತರಿ ತೊಗೊಂಡಿದ್ದೀನಿ. ಇದು ಅಂಗಡಿಯಿಂದ ತಂದಿರೋ ಅಕ್ಕಿ ತರಿನೇ. ಇದು ಅರೌಂಡ್ ಮುನ್ನೂರಿಂದ ಮುನ್ನೂರ ಐವತ್ತು ಗ್ರಾಮ್ ಇದೆ. ಸೊ ಕಾಲು ಕೆ ಜಿಗಿಂತ ಸ್ವಲ್ಪ ಹೆಚ್ಚು, ಅರ್ಧ ಕೆ ಜಿಗಿಂತ ಕಡಿಮೆ. ಇದನ್ನು ಕೂಡ ಕರಿಬೇವು ಜೊತೆಗೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಅಕ್ಕಿ ತರಿನೂ ಚೆನ್ನಾಗಿ ಹುರಿದಿದೆ. ಇದನ್ನು ತೆಗೆದು ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ. ನಾನು ಇನ್ಸಿಡೆಂಟ್ಲಿ ಹೇಳಬೇಕು ಅಂದರೆ, ಅಂಗಡಿಯಿಂದ ತಂದಿದ್ದು ಅಂದರೆ ನಾನು ವಿಜಯ್ ಅಕ್ಕಿ ತರಿ ತಂದಿದ್ದೀನಿ. ವಿಜಯ್ ಅಕ್ಕಿ ತರಿ, ಭಾಗ್ಯಲಕ್ಷ್ಮಿ ಅಕ್ಕಿ ತರಿ ಸಿಗುತ್ತೆ. ಯಾವ್ದು ಬೇಕಾದ್ರೂ ತೊಗೊಂಡು ಮಾಡ್ಬೋದು. ಈಗ ಮೇನ್ ಪ್ರೋಸೆಸ್ಗೆ ಬರೋಣ. ಈಗ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋಕ್ಕೆ ನಾನು ನಾಲ್ಕು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ. ನಾನು ಉದ್ದಿನ ಕಾಳು ಹಾಕೋತಾ ಇದ್ದೀನಿ, ನೀವು ಉದ್ದಿನ ಬೇಳೆನೂ ಹಾಕೋಬೋದು. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಉದ್ದುದ್ದಕ್ಕಿರೋ ಹಸಿ ಮೆಣಸಿನ್ಕಾಯಿನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಮೂರು ಎಸಳು ಕರಿಬೇವು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಬಟ್ಲಷ್ಟು ಬಟಾಣಿ ನಾವು ಫ್ರೋಸನ್ ಪೀಸ್ ತೊಗೊಂಡಿದ್ದೆ, ಅದನ್ನು ಫ್ರಿಜ್ಜಿಂದ ಫ್ರೀಸರಿಂದ ಹೊರಗೆ ತೆಗೆದು ರೂಮ್ ಟೆಂಪ್ರೇಚರ್ ತಂದಿಟ್ಕೊಂಡಿದ್ದೀನಿ. ಇದನ್ನು ಹಾಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡೋಣ, ಬೆಚ್ಚಗೆ ಮಾಡ್ಕೊಂಡ್ಬಿಡೋಣ ಬಟಾಣಿನ. ವೀಕ್ಷಕರೇ, ಬಟಾಣಿ ಬೆಚ್ಚಗಾಗಿದೆ. ಮತ್ತೆ ನಾನು ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೆ. ಸೊ ಇದೇ ಅಳತೆ ಕಪ್ಪಲ್ಲಿ ಮೂರುವರೆಯಿಂದ ನಾಲ್ಕು ಕಪ್ಪಷ್ಟು ನೀರು ಬೇಕಾಗತ್ತೆ. ತಣ್ಣೀರೇ ತಗೊಂಡಿದ್ದೀನಿ. ಈಗ ಫಸ್ಟು ಒಂದು ಮೂರು ಕಪ್ಪಷ್ಟು ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದಿಬೇಕು. ಕುದಿಯೋಕೆ ಬಿಡೋಣ. ಇನ್ನು ತೊಗರಿಬೇಳೆ, ಜೀರಿಗೆ ಮತ್ತು ಮೆಣಸನ್ನ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಜಾರಿಗೆ ಹಾಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡ್ಬರೋಣ. ಅಷ್ಟರೊಳಗೆ ಈ ನೀರು ಕುದಿಯತ್ತೆ. ಈಗ ಇದಕ್ಕೆ ಮುಚ್ಚಿಟ್ಬಿಡೋಣ. ಒಂದು ಕುಕ್ಕರ್ ಮುಚ್ಚಳನಲ್ಲಿ ಮಾಡಿದ್ದೀನಿ, ಯಾಕಂದರೆ ಒಂದು ದಪ್ಪತಳ ಪಾತ್ರೆ ಬೇಕು, ಹಾಗಾಗಿ ಕುಕ್ಕರ್ ಮುಚ್ಚಳನೇ ಮುಚ್ಚಿಟ್ಬಿಡ್ತೀನಿ ನಾನು ಇದಕ್ಕೆ. ವೀಕ್ಷಕರೇ, ನೀರು ಚೆನ್ನಾಗಿ ಕುದೀತಾ ಇದೆ, ಬಟಾಣಿನೂ ಬೆಂದಿರತ್ತೆ ಅಷ್ಟರೊಳಗೆ. ಇವಾಗ ಜಾರಲ್ಲಿ ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಜೊತೆಗೆ ಒಂದು ಟೀ ಸ್ಪೂನಷ್ಟು ಪುಡಿ ಹಿಂಗೆ ತೊಗೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಒಂದು ಹೋಳು ತೆಂಗಿನಕಾಯಿ ತೊಗೊಂಡು ತೊಗೊಂಡಿದ್ದೀನಿ, ಅದನ್ನು ಸಣ್ಣಕ್ಕೆ ತುರುವಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ನೀರು ಜೊತೆಗೆ ಹಾಕಿ ಚೆನ್ನಾಗಿ ಕುದಿಸ್ಬಿಡೋಣ. ಇವಾಗ ಮೊದಲೇ ನಾವು ನೀರು ಜೊತೆಗೆ ಹಾಕೋ ಉದ್ದೇಶ ಏನಂದರೆ, ಆ ತೆಂಗಿನಕಾಯಿಲಿರೋ ಎಣ್ಣೆನೆಲ್ಲ ಉಪ್ಪಿಟ್ಟಿಗೆ ಬರುತ್ತೆ, ಆವಾಗ ಉಪ್ಪಿಟ್ಟು ಟೇಸ್ಟು ಚೆನ್ನಾಗಿರುತ್ತೆ. ಮಿಶ್ರಣ ಚೆನ್ನಾಗಿ ಕುದೀತಾ ಇದೆ. ಇವಾಗ ಕೊತ್ತಂಬರಿ ಸೊಪ್ಪು ಒಂದು ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಅದನ್ನು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಒಂದು ನಿಮಿಷ ಕುದಿಸ್ಬಿಡೋಣ. ಇವಾಗ ನಾವು ತೊಗೊಂಡಿರೋ ಅಳತೆ, ಅಕ್ಕಿ ತರಿ ಅಳತೆ ಇದೆಯಲ್ಲ, ಅದಕ್ಕೆ ಸರಿಯಾಗಿ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಈ ನೀರಿಗೆ ಹಾಕೊಂಡು ಕುದಿಸ್ಬಿಟ್ರೆ ಅಕ್ಕಿ ತರಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ವೀಕ್ಷಕರೇ, ಈಗ ಆಲ್ಮೋಸ್ಟ್ ಆಲ್ ಲಾಸ್ಟ್ ಸ್ಟೆಪ್ಪು. ಈ ಅಕ್ಕಿ ತರಿ ಏನು ಹುರಿದಿಟ್ಕೊಂಡಿದ್ವಲ್ಲ, ಇದನ್ನು ಈಗ ಸ್ವಲ್ಪ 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 ಇದಕ್ಕೆ ಸೇರಿಸ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾ ಹೋಗೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ತಾ ಹೋದರೆ ನಾವು ಆವಾಗ ಈ ಅಕ್ಕಿ ತರಿ ಉಪ್ಪಿಟ್ಟೊಳಗೆ ಗಂಟು ಬರೋಲ್ಲ.
ವೀಕ್ಷಕರೇ, ಆಗ್ತಾ ಇದೆ. ನಿಮ್ಗೆ ಈ ಸಮಯದಲ್ಲಿ ಒಂದು ಸಣ್ಣ ಟಿಪ್ ಕೊಡಬೇಕು ಅಂತ ಆಸೆ ಪಡ್ತೀನಿ. ಒಂದೊಂದ್ಸಲ ನಾವು ಹಾಕಿರೋ ನೀರು ಕಡಿಮೆ ಹೋಗುತ್ತೆ, ಆ ಅಕ್ಕಿ ತರಿಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ. ನಾವು ಆ ತಣ್ಣೀರು ಹಾಕಿ ಕುದಿಸಿ ಆದಮೇಲೆ ನೀವು ಅಕ್ಕಿ ತರಿ ಹಾಕಿದ್ದೀವಿ, ಹಾಗಾಗಿ ಮತ್ತೆ ನೀರು ಬೇಕಾದರೆ ನೀವು ತಣ್ಣೀರು ಹಾಕೋಕೆ ಹೋಗ್ಬೇಡಿ. ಒಂದು ಬಟ್ಲಲ್ಲಿ ಒಂದಿಷ್ಟು ಬಿಸಿ ನೀರು ಕಾಯಿಸಿಟ್ಕೊಂಬಿಡಿ. ಈಗ ನನಗೆ ಒಂದು ಸ್ವಲ್ಪ ನೀರು ಕಡಿಮೆ ಆಯಿತು, ನಾನು ಮತ್ತೆ ಒಂದು ಸ್ವಲ್ಪ ಬಿಸಿ ನೀರು ಹಾಕಿದ್ದೀನಿ. ಹಾಕಿದ್ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ನಾನು ಟೇಸ್ಟ್ ಎನ್ಹಾನ್ಸರ್ ಅಂತ ಹೇಳಿ ನಾನು ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಈ ಗಾರ್ನಿಷಿಂಗ್ಗೆ ನಾವು ಮತ್ತೆ ಒಂಚೂರು ಕೊತ್ತಂಬರಿ ಸೊಪ್ಪು ಆವಾಗ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಮತ್ತೆ ಒಂಚೂರು ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಅಕ್ಕಿ ತರಿ ಉಪ್ಪಿಟ್ಟು ಎಲ್ಲ ಮುಗಿದಿದೆ, ಮಾಡಿ ಮೆತ್ತಗಾಗಿದೆ. ಮತ್ತು ಇವಾಗ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ. ಹುಳಿ ಜಾಸ್ತಿ ಬೇಕನ್ನೋರು ಬೇಕಾದರೆ ಒಂದು ಪೂರ್ತಿ ಹೋಳು ಹಾಕೋಬೋದು. ವೀಕ್ಷಕರೇ, ಈ ರೀತಿ ನಾವು ಅಕ್ಕಿ ತರಿ ಉಪ್ಪಿಟ್ಟು ಮಾಡಿದ್ರೆ ಇದು ಸ್ಟ್ಯಾಂಡ್ ಅಲೋನ್ ಡಿಶ್ ಅಂತ ಆಗುತ್ತೆ. ಅಂದರೆ ಸ್ಟ್ಯಾಂಡ್ ಅಲೋನ್ ಡಿಶ್ ಅಂದರೆ ಇದ್ರ ಜೊತೆಗೆ ನೆನೆಸ್ಕೊಳ್ಳೋಕ್ಕೆ ನಮಗೆ ಇನ್ನು ಚಟ್ನಿ ಆಗಲಿ ಇನ್ನೇನು ಬೇಕು ಅಗತ್ಯ ಬರೋದಿಲ್ಲ ಇದಕ್ಕೆ. ಇದಕ್ಕೆ ಬಿಸಿ ಬಿಸಿಯಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಪಕ್ಕದಲ್ಲಿ ಒಂದು ಸ್ಟ್ರಾಂಗ್ ಫಿಲ್ಟರ್ ಕಾಫಿ ಒಂದು ಲೋಟ ಇಟ್ಕೊಂಡ್ಬಿಟ್ರೆ ಸಾಕು. ನೀವು ಬೆಳಿಗ್ಗೆ ತಿಂಡಿಗಾದರೂ ತಿನ್ಬೋದು, ರಾತ್ರಿ ಪಲಾರ ಅಂತಾದರೂ ಮಾಡ್ಬೋದು, ಮಧ್ಯಾಹ್ನ ಊಟಕ್ಕೂ ತಿನ್ಬೋದು. ಬಹಳ ರುಚಿ ರುಚಿಯಾಗಿರುತ್ತೆ. ಹಳೇ ಕಾಲದ ರೀತಿಯಲ್ಲಿ ಮಾಡಿರೋದು ನಾನು, ಮಾಡರ್ನ್ ಅಕ್ಕಿ ತರಿ ಉಪ್ಪಿಟ್ಟಲ್ಲ, ಹಳೆ ಕಾಲದ್ದು. ಖಂಡಿತ ನೀವೆಲ್ಲ ಇದನ್ನು ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸುಲಭವಾಗಿ ಮಾಡ್ಕೋಬೋದು. ಮಾಡಿ ಹೇಗೆ ಬಂತು ಅಂತ ನಮಗೆ ನಿಮ್ಮ ಕಾಮೆಂಟಲ್ಲಿ ತಿಳಿಸಿ. ಇಷ್ಟು ಹೇಳಿ ನಾವು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.